ಒಡನೆ ಇರಲಿ. ಪ್ರಿಯರೇ, ನಾವಿಂದು ಪ್ರಾರಂಭಿಸುವ ಈ ಕೆಲಸ ನಮ್ಮ ಬದುಕಿಗೆ ಸಮೃದ್ಧಿಯನ್ನಿತ್ತು ದೇವರಲ್ಲಿ ವಿಶ್ವಾಸವಿರಿಸುವಂತೆ ಮಾಡಲಿ. ಪವಿತ್ರ ಗ್ರಂಥದಲ್ಲಿ ಕೀರ್ತನೆಕಾರ ಹೇಳುವಂತೆ, ಸರ್ವಶಕ್ತ ದೇವರು ಮನೆ ಕಟ್ಟದಿದ್ದರೆ ಅದನ್ನು ಕಟ್ಟುವವರು ಶ್ರಮ ಪಡುವುದು ವ್ಯರ್ಥ. ದೇವರು ಅನು ದೇವರ ಅನುಗ್ರಹದಿಂದ ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ನಾವು ದೇವರ ಅನುಸೃಷ್ಟಿಗಳಾಗುತ್ತೇವೆ.
ಸರ್, ಈ ಕಡೆ ನೋಡಿ.
ಸರ್, ಈ ಕಡೆ ಎಲ್ಲರೂ ಈ ಕಡೆ ನೋಡಿ, ಈ ಕಡೆ ಈ ಕಡೆ.
ಓಕೆ.
ಪೂಜ್ಯ ಫಾದರ್ ಅವರಿಗೆ ನಮಸ್ಕರಿಸುತ್ತಾ, ಹೊಸದಾಗಿ ಬರ್ತಿರುವಂಥ ಮತ್ತೊಬ್ಬ ಪೂಜ್ಯ ಫಾದರ್ ಅವರಿಗೂ ನಮಸ್ಕರಿಸುತ್ತಾ, ಬಂದಿರುವ ನಮ್ಮ ನಗರಸಭಾ ಎಲ್ಲ ಗೌರವ ಸದಸ್ಯರುಗಳೇ, ಪಕ್ಷದ ಎಲ್ಲ ಮುಖಂಡರುಗಳೇ, ಅಧ್ಯಕ್ಷರೇ, ಇಲ್ಲಿ ಬಂದಿರುವ ಎಲ್ಲ ಸಮಾಜದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಫಾದರ್ಗಳು ಫಾದರ್ ಹೇಳಿದರು ನನಗೆ ಕಾಂಪೌಂಡ್ ಆಗಬೇಕು ಅಂತ ಕೇಳಿದರು, ಕಾಂಪೌಂಡ್ ಕೊಟ್ಟಿದ್ದೀನಿ. ಆಮೇಲೆ ಅಲ್ಲೇನೋ ಬೇ ಇನ್ನೇನೋ ಕೇಳಿದರು, ಕೊಟ್ಟಿದ್ದೀನಿ. ಲೈಟು ಬೇಕು ಅಂತ ಹೇಳಿದರು, ಅದನ್ನು ಕೊಟ್ಟಿದ್ದೆ. ಅದು ಒಂದೂವರೆ ಲಕ್ಷ ಅದೇನು ಲೈಟಿಂಗ್ ಬೇಕು ಅಂತ ಕೇಳಿದರು, ಅಲ್ಲೂ ಕೊಡಿಸಿದ್ದೀನಿ. ಹಾಂ, ಅದು ತೆಗ್ಸ್ಕೊಟ್ಟಿದ್ದೀನಿ. ಅವ್ರು ಏನು ಹೇಳಿದ್ದಾರೆ ಎಲ್ಲವನ್ನ ಈಡೇರಿಸ್ಕೊಟ್ಟಿದ್ದೀನಿ. ಅದಕ್ಕೆ ಇರ್ಬೋದು, ನವೀನ್ ಇರ್ಬೋದು, ನಮ್ಮ ಆರ್ಥರ್ ಇರ್ಬೋದು, ನಮ್ಮ ಮರಿಯಲಿಮರ್ ಇರ್ಬೋದು, ಹಾಂ ವಿಲ್ಸನ್ ವಿಲ್ಸನ್ ಆಮೇಲೆ ಎಲ್ಲರೂ ಇವರೆಲ್ಲರೂ ನಿಮ್ಮ ಚರ್ಚ್ ಪರವಾಗಿ ಎಲ್ಲರೂ ಮಾತಾಡಿದ್ದಾರೆ. ಅವರೆಲ್ಲರಿಗೂ ಮತ್ತು ಅಭಿನಂದನೆ ಹೇಳ್ತೀನಿ. ಯಾಕಂದರೆ ಒಂದು ಸಮಾಜದ ಪರವಾಗಿ ತಾವೆಲ್ಲರೂ ಆಗಬೇಕಂತ ಹೇಳಿದಾಗ ನಾನು ಇಲ್ಲಿ ಯಾವುದೇ ಧರ್ಮ ನೋಡಲ್ಲ. ನಾನು ನನಗೆ ಎಲ್ಲ ಧರ್ಮನೂ ಒಂದೇ, ನನಗೆ ಎಲ್ಲರಿಗೂ ಸಮಾನ ನೋಡೋದ್ರಿಂದ ನಾನು ಖಂಡಿತ ಈ ಭಾಗದ ಕೊಡಬೇಕಾಗಿತ್ತು, ನಾನು ಕೊಟ್ಟಿದ್ದೀನಿ. ನಾನು ಫಾದರ್ಗೆ ಹೇಳಿದ್ದೀನಿ, ನೀವೇನು ಹೇಳ್ತೀರಾ ಎಲ್ಲ ಮಾಡಿಕೊಡೋ ಜವಾಬ್ದಾರಿ ನನಗೆ. ಯಾಕೆಂದರೆ ಸಂಪೂರ್ಣ ಆಶೀರ್ವಾದ ತಾವೆಲ್ಲರೂ ಮಾಡಿದ್ದೀರಿ. ಇಡೀ ನನ್ನ ತಾಲೂಕಿನ ಜನ ಜಾತಿ ನೋಡ್ದೇ ಗೋಪಾಲಕೃಷ್ಣ ಬೇಳೂರನ್ನ ಆಯ್ಕೆ ಮಾಡಿದ್ದೀರಿ. ಆದರೆ ಸಹ ಯಾವುದೇ ಜಾತಿ ಧರ್ಮ ಯಾವುದೂ ನೋಡೋದಿಲ್ಲ. ನನಗೆ ಮನುಷ್ಯನ ಧರ್ಮ ಒಂದೇ ಇರೋದು ನನಗೆ. ಹಾಗಾಗಿ ಫಾದರ್ ಅವರು ಏನೇನು ಹೇಳಿದ್ದಾರೆ ನಿಮ್ಮ ಚರ್ಚೆಗೆ ಕೊಟ್ಟಿದ್ದೀನಿ. ಆಮೇಲೆ ಇನ್ನೂ ಏನಾದರೂ ಇದ್ರೆ ಅವ್ರು ಹೇಳಿದ್ದಾರೆ ಈಗಾಗಲೇ ನನಗೆ. ವರ್ಷ ನೋಡಿ,
ಇಲ್ಲ ಇಲ್ಲ, ಬಂದಿಲ್ಲ ಬಂದಿಲ್ಲ, ಜನವರಿ.
ಮುಂದೆ ಬರ್ರಿ.
ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಪುನಃ ಪೂಜಾಂ ಕರಿಷ್ಯೆ. ಛತ್ರಂ ಸಮ ಯಮಾರೋಗ್ಯ ವಿಧಾತ ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತ ಸಂವತ್ಸರಂ ದೀರ್ಘಮಾಯು ಅಭಿವೃದ್ಧಿರಸ್ತು.
ಇರೋ ಇರುವಷ್ಟಾಗಲ್ಲ.
ನಮಸ್ಕಾರ.
ಸರ್ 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 ಸರ್
ಈಗ ವಾರ್ಡಿಗೆ ಮತ್ತು ಅನುದಾನ ಕೊಟ್ಟಿದ್ದಕ್ಕೆ, ತಮ್ಮ ವಾರ್ಡಿಗೆ ಬಂದಿದ್ದಕ್ಕೆ ಅಭಿನಂದಿಸ್ತಾ ಇದ್ದಾರೆ. ಹಾಗೆ ಅವರ ಸಹೋದರರಾದ ಅಜೀಂ ಬಾಯಿ ಅವರು, ನಮ್ಮ ಅವರ ಸಮಾಜದ ಅಧ್ಯಕ್ಷರು ಸಾಹೇಬ್ರು ಬರ್ರಿ ಈ ಕಡೆ.
ಹಾ ನೋಡಿ ನೋಡಿ
ಆ ಸಮಾಜದ ಅಧ್ಯಕ್ಷರು ಎಲ್ಲರೂ ಸಾಹೇಬರನ್ನ ಗೌರವಿಸ್ತಾರೆ. ಧನ್ಯವಾದಗಳು. ಈಗ ಇವತ್ತು ಜನ ಮುಂಚೆ ಈ ಏರಿಯಾನ ನಮ್ಮ ನಮ್ಗೆಲ್ಲರಿಗೂ ಗೊತ್ತು, ಬೇಳೂರವರು ನಮ್ಮ ಸಾಗರಕ್ಕೆ ಮೂರನೇ ಬಾರಿ ಶಾಸಕರಾಗೋಕ್ಕಿಂತ ಮುಂಚೆವಾಗಿ ನಮ್ಮ ನಗರಸಭೆಯಲ್ಲಿ ಹಲವಾರು ಕ್ರಿಯಾಯೋಜನೆಗಳನ್ನು ನಾವು ತಯಾರು ಮಾಡಿದ್ವಿ. ಬಹುಶಃ ಮೂವತ್ತೊಂದು ವಾರ್ಡಲ್ಲಿ ಅತಿ ಕಡಿಮೆ ಬರೀ ಒಂಬತ್ತು ಲಕ್ಷವನ್ನು ನಾವು ಕ್ರಿಯಾಯೋಜನೆಯಲ್ಲಿ, ಅಂದರೆ ನಾನು ನಾವು ಅಂತಲೇ ಹೇಳಬೇಕಾಗತ್ತೆ, ಯಾಕಂದ್ರೆ ಅವಾಗಲೂ ನಾನೇ ಕಮಿಷನರ್ ಇದ್ದೆ. ಬಟ್ ಆ ಒಂದು ನಮ್ಮ ಆಡಳಿತ ಬರೀ ಒಂಬತ್ತು ಲಕ್ಷ ಕಾಮಗಾರಿಯನ್ನು ಮಾತ್ರ ಈ ವಾರ್ಡಿಗೆ ಇಟ್ಟಿತ್ತು. ಇವತ್ತು.
ಏ ನಮ್ಮ ಕಮಿಟಿ ಅಧ್ಯಕ್ಷರು ಬಿಡ್ರಿ ಸಾಹೇಬ್ರ, ಅಲ್ಲೇ ಅಲ್ಲೇ ಅಲ್ಲೇ. ಹಾ, ಒಂದು ಎರಡು ಮೂರು ನಾಲ್ಕು ಐದು.
ಸರ್ ನೋಡಿ ನಾಗಪ್ಪ ಸರ್.
ಹಾ ಹೊಡೀರಿ. ಹಾ,
ಓಕೆ.
ಎಲ್ಲ ನನ್ನ ಗೌರವಾನ್ವಿತ ನಗರಸಭಾ ಸದಸ್ಯರೇ, ಮುಖಂಡರೇ, ಈ ಭಾಗದ ಇದೇನು ಈ ಭಾಗದ ರಸ್ತೆ ಕಾಮಗಾರಿಯ ಇವತ್ತೊಂದು ಶಂಕುಸ್ಥಾಪನೆಗೆ ಬಂದಿದ್ದೀವಿ. ಬಹುಶಃ ಈ ಭಾಗದ ಎಂಟು ವಾರ್ಡು, ನನಗೆ ಹತ್ತತ್ರ ಎಂಟು ವಾರ್ಡ್ ಬರುತ್ತೆ. ಎಂಟು ವಾರ್ಡಲ್ಲೂ ಸಹ ಅಲ್ಪಸಂಖ್ಯಾತರು ಮತ್ತು ಇತರ ಎಲ್ಲ ಮಿಕ್ಸ್ ಆಗಿರುವಂಥ ಒಂದು ವಾರ್ಡ್ಗಳಿದು. ಬಡ ಭಾಳ ಹಿಂದುಳಿದ ಭಾಳ ಬಡ ಜನರು ಜಾಸ್ತಿ ಇರೋದ್ರಿಂದ, ಆಮೇಲೆ ಈ ಭಾಗದ ಹೆಚ್ಚು ಒತ್ತು ಕೊಡಬೇಕನ್ನೋ ಉದ್ದೇಶದಿಂದ ಈ ಎಂಟು ವಾರ್ಡಿಗೆ ನೀವು ಯಾರೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಎಂಟು ವಾರ್ಡಿನ ಎಲ್ಲ ಕೆಲಸವನ್ನು ನನ್ನ ಅವಧಿಯಲ್ಲಿ ಮುಗಿಸ್ಕೊಡೋ ಜವಾಬ್ದಾರಿ ನಂದು. ನೀವು ಯಾರು ಏನು ಇದು ಮಾಡೋದು ಬೇಕಾಗಿಲ್ಲ, ಎಲ್ಲಾಗಿಲ್ಲ ಅಲ್ಲಾಗಿಲ್ಲ ಕೇಳೋ ಪ್ರಶ್ನೆ ಇಲ್ಲ. ಎಂಟು ವಾರ್ಡನ್ನು ಈಗಾಗಲೇ ನಾನು ತಗೊಂಡಿದ್ದೀನಿ. ಎಲ್ಲ ವಾರ್ಡಿಗೂ ಏನಿದ್ರೆ ಎಂಟು ವಾರ್ಡಿಗೆ ಸ್ಪೆಷಲಾಗಿ ಕೊಡಬೇಕಂತ ಈಗ ತೀರ್ಮಾನ ಮಾಡಿದ್ದೀವಿ. ಒಂದೊಂದು ವಾರ್ಡಿಗೆ ಸುಮಾರು ಒಂದೊಂದು ಒಂದೂವರೆ ಕೋಟಿ, ಎರಡು ಹತ್ತತ್ರ ಕೊಟ್ಟಿದ್ದೀವಿ. ಕೆಲವು ವಾರ್ಡಲ್ಲಿ ಐವತ್ತು ಲಕ್ಷ ಅರವತ್ತು ಲಕ್ಷ ಬಂದಿದೆ. ಮತ್ತೆ ಈ ಸರಿನೂ ಕೊಡ್ತೀವಿ. ಯಾವುದೇ ಬ್ಯಾಲೆನ್ಸ್ ಇರುವಂಥ ರಸ್ತೆಗಳಿದ್ದಾವೋ ಅದನ್ನೆಲ್ಲವನ್ನ ಪೂರ್ತಿ ಮಾಡಬೇಕಂತ ಹೇಳಿದ್ದೀನಿ. ಚರಂಡಿಯನ್ನು ಸಹ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೀನಿ. ಹಾಗಾಗಿ ಜನ್ನತ್ ನಗರದ ಜನರಿಗೆ ಈ ಭಾಗದ ಅಭಿವೃದ್ಧಿಗೆ ಇನ್ನು ಮುಂದೆ ಯಾವುದು ಹೆದರ್ಕೊಳ್ಳುವಂಥ ಪ್ರಶ್ನೆ ಇಲ್ಲ. ಯಾಕಂದರೆ ಈ ತಾಲೂಕಿನ ಜನ ನೀವೆಲ್ಲರೂ ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ದೀರಿ. ಆಶೀರ್ವಾದದಿಂದಲೇ ನಾನು ಇವತ್ತು ಈ ಕೆಲಸ ಮಾಡಬೇಕಾಗಿದೆ. ನೀವೆಲ್ಲರ ಆಶೀರ್ವಾದ ಮಾಡಿದ್ರಿಂದ ಈ ಭಾಗದ ಜನರು ನನಗೆ ಹೆಚ್ಚು ಒತ್ತು ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ಎಂಟು ವಾರ್ಡನ್ನು ವಿಶೇಷವಾಗಿ ನಾನು ತೆಗೆದುಕೊಂಡಿದ್ದೀನಿ. ಎಂಟು ವಾರ್ಡಲ್ಲಿ ಯಾವುದೇ ಕಾಮಗಾರಿ ನಿಲ್ಲಬಾರ್ದು. ಅದಕ್ಕೆ ಲೈಟ್ ಇರ್ಬೋದು, ಚರಂಡಿ ಇರ್ಬೋದು, ರಸ್ತೆ ಇರ್ಬೋದು, ಆಮೇಲೆ ಅದೊಂದು ಇದಕ್ಕೆ ಹೊರಗೆ ಇದು ಮಾಡಬೇಕಲ್ಲ, ಏನು ಒಂದು ಚರಂಡಿ ದೊಡ್ಡದು ಅವತ್ತು ನೋಡಿದ್ವಲ್ಲ, ಹದಿನೈದು ಲಕ್ಷ ಇಟ್ಟಿದ್ದೀರಿ. ಯಾವುದು ಮೇಡಮ್ ಅವರೇ, ಅಲ್ಲಿ ಕೆಳಗಡೆ ನಿಂತು ಹೋಗ್ತಿತ್ತಲ್ಲ, ನಮ್ಮ ಇವರಿದ್ರ ಮನೆ ಇತ್ತಲ್ಲ, ಅವರು ತೀರ್ಕೊಂಡ್ರಲ್ಲ ನಮ್ಮ ನಿಮ್ಮ ಮುಸ್ಲಿಮ್ಸಲ್ಲಿ ಕೋಯ ಸಾಬ್ರ ಮನೆಯಿಂದ ಆ ಚರಂಡಿ ಯಾವಾಗಲೂ ನೀರು ನಿಂತ್ಕೊಳ್ಳೋದು, ಅದನ್ನು ಕೆಳಗಡೆ ಹೊಡೆಸೋದಕ್ಕೂ ಸಹ ಹದಿನೈದು ಲಕ್ಷ ರೂಪಾಯಿ ಮೊನ್ನೆ ನೋಡಿದ ಮೇಲೆ ಕೊಟ್ಟಿದ್ದೀನಿ. ಅಂದರೆ ಈ ಭಾಗದ ಯಾವುದೇ ಅಭಿವೃದ್ಧಿಯನ್ನು ನಿಲ್ಲಿಸುವಂಥ ಪ್ರಶ್ನೆಯೇ ಇಲ್ಲ. ಅದರಿಂದ ಇವತ್ತು ಇಲ್ಲಿಂದ ಶುರು ಮಾಡ್ತೀವಿ. ಎಂಟು ವಾರ್ಡಲ್ಲೂ ಸಹ ಸುಮಾರು ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ. ಎಲ್ಲ ರಸ್ತೆಗಳನ್ನು ಒಂದೇ ಸರಿ ಮುಗ್ಸೋಕ್ಕಾಗಲ್ಲ. ಈ ವರ್ಷದಲ್ಲಿ ಇಷ್ಟು ಮಾಡ್ತೇನೆ, ನೆಕ್ಸ್ಟ್ ಇಯರ್ ಮತ್ತೆ ಕೊಡ್ತೀವಿ. ಈಗ ಮೊನ್ನೆ ಸ್ವಲ್ಪ ಕೊಟ್ಟಿರ್ಬೇಕಲ್ಲ, ಎರಡು ಲಕ್ಷದ ಎರಡು ಕೋಟಿ ಎಲ್ಲಿಗೆ ನಾಗಪ್ಪ, ಅದರಲ್ಲಿ ಎಷ್ಟು ಬಂದಿದೆ? ಅದರಲ್ಲೂ ಸಹ ಹದಿನೈದು ಲಕ್ಷ ಕೊಟ್ಟಿದ್ದೀನಿ. ಹಾಗಾಗಿ ಈಗ ಪ್ರತಿ ವರ್ಷವೂ ಒಂದೊಂದು ವಾರ್ಡಲ್ಲಿ ಎಷ್ಟು ಬೇಕು ಅಷ್ಟನ್ನು ನಮ್ಮ ನಗರಸಭೆಯ ಸದಸ್ಯರು ಯಾರ್ಯಾರಿದ್ದಾರೆ ಅವರ ಆದ್ಯತೆ ಮೇಲೆ ಇವ್ರು ಏನು ಹೇಳ್ತಾರೆ ಅದಷ್ಟು ನಾವು ಮಾಡಿಕೊಡ್ತೀವಿ. ಸರಿನಾ? ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ.